ಒಂದು ಹುಡುಗಿ ನಿನ್ನನ್ನು ನೋಡುತ್ತಲೇ ಇದ್ದರೆ ಅದರ ಅರ್ಥ ಮತ್ತು ಹೇಗೆ ಪ್ರತಿಕ್ರಿಯಿಸಬೇಕು ಎಂಬುದು ಇಲ್ಲಿದೆ. ಒಬ್ಬ ಮಹಿಳೆ ನಿನ್ನನ್ನು ಪದೇ ಪದೇ ನೋಡುತ್ತಿದ್ದರೆ ಅವಳು ನಿನ್ನನ್ನು ಇಷ್ಟಪಡುತ್ತೀಯಾ ಎಂದು ಅವಳು ನಿರ್ಧರಿಸುವುದಿಲ್ಲ. ನೀವು ವೀಕ್ಷಿಸಲ್ಪಡುವುದಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದನ್ನು ಅವಳು ಮೌಲ್ಯಮಾಪನ ಮಾಡುತ್ತಾಳೆ. ಅದು ದೊಡ್ಡ ವ್ಯತ್ಯಾಸ. ಉನ್ನತ ಮೌಲ್ಯದ ಪುರುಷರು ಆ ಗಮನವನ್ನು ಬೆನ್ನಟ್ಟುವುದಿಲ್ಲ. ಮುಂದೆ ಏನಾಗುತ್ತದೆ ಎಂಬುದನ್ನು ಅವರು ನಿಯಂತ್ರಿಸುತ್ತಾರೆ. ನೀವು ಎಂದಾದರೂ ಅವಳನ್ನು ನೋಡುತ್ತಿರುವುದನ್ನು ನೋಡಿದ್ದರೆ ಮತ್ತು ಏಕೆ ಅಥವಾ ಹತಾಶ ಅಥವಾ ದುರ್ಬಲವಾಗಿ ಕಾಣದೆ ಮುಂದೆ ಏನು ಮಾಡಬೇಕೆಂದು ಯೋಚಿಸಿದ್ದರೆ ಈ ವಿಡಿಯೋ ನಿಮ್ಮ ಪ್ಲೇಬುಕ್ ಆಗಿದೆ. ಈ ಹತ್ತು ಮಾನಸಿಕ ಸಂಕೇತಗಳು ಅವಳು ಏಕೆ ನೋಡುತ್ತಲೇ ಇರುತ್ತಾಳೆ ಮತ್ತು ಶಕ್ತಿಯ ಡೈನಾಮಿಕ್ ಅನ್ನು ತಕ್ಷಣವೇ ನಿಮ್ಮ ಪರವಾಗಿ ಹೇಗೆ ತಿರುಗಿಸಬೇಕು ಎಂಬುದನ್ನು ಬಹಿರಂಗಪಡಿಸುತ್ತವೆ. ಒಂದು, ಅವಳ ಪುನರಾವರ್ತಿತ ನೋಟಗಳು ಆಸಕ್ತಿಯಲ್ಲ, ಅವು ಕಣ್ಗಾವಲು. ಅವಳು ನಿನ್ನನ್ನು ನೋಡುತ್ತಲೇ ಇರುವಾಗ ಅವಳು ನಿರ್ಧಾರ ತೆಗೆದುಕೊಳ್ಳುತ್ತಿಲ್ಲ, ಅವಳು ಡೇಟಾವನ್ನು ಸಂಗ್ರಹಿಸುತ್ತಿದ್ದಾಳೆ. ವಿಕಸನೀಯ ಮನೋವಿಜ್ಞಾನವು ಭಾವನಾತ್ಮಕ ಮಾಪನಾಂಕ ನಿರ್ಣಯಕ್ಕಾಗಿ ಸ್ಕ್ಯಾನ್ ಮಾಡಲು ಅವಳನ್ನು ಒತ್ತಾಯಿಸಿತು. ನೀವು ಚೌಕಟ್ಟನ್ನು ಹಿಡಿದಿಟ್ಟುಕೊಳ್ಳಬಹುದೇ? ನೀವು ನಾಯಕನಂತೆ ಅಥವಾ ಪ್ರದರ್ಶಕನಂತೆ ಪ್ರತಿಕ್ರಿಯಿಸುತ್ತೀರಾ? ಅದನ್ನು ಬಳಸಿ. ನಗಬೇಡಿ, ಪ್ರತಿಕ್ರಿಯಿಸಬೇಡಿ. ಭಾವನಾತ್ಮಕವಾಗಿ ಸ್ಥಿರವಾಗಿರಿ. ಅವಳು ಅರ್ಥಮಾಡಿಕೊಳ್ಳಬೇಕಾದ ಅಪರಿಚಿತ ವ್ಯಕ್ತಿಯಾಗುತ್ತೀರಿ. ನೀವು ಅವಳ ಅಗತ್ಯವಿಲ್ಲದೆ ನೀವು ಗಮನಿಸಿದರೆ ಅವಳು ಪರೀಕ್ಷಿಸುತ್ತಿದ್ದಾಳೆ. ನೋಟವು ಬೆಟ್ ಆಗಿದೆ. ನೀವು ತುಂಬಾ ವೇಗವಾಗಿ ಹಿಂತಿರುಗಿ ನೋಡಿದರೆ ಅವಳು ನಿಮ್ಮನ್ನು ಪ್ರತಿಕ್ರಿಯಾತ್ಮಕವಾಗಿ ನೋಂದಾಯಿಸುತ್ತಾಳೆ. ನೀವು ನೋಡದಿದ್ದರೆ ಅವಳು ಕಾಣದವಳು ಎಂದು ಭಾವಿಸುತ್ತಾಳೆ. ಸಿಹಿ ತಾಣ. ನೀವು ಗಮನಿಸುತ್ತೀರಿ, ಆದರೆ ನೋಡಬೇಡಿ, ಅವಳು ಕಾಣದವಳು ಎಂದು ಭಾವಿಸುತ್ತಾಳೆ. ಸಿಹಿ ತಾಣ. ನೀವು ಗಮನಿಸುತ್ತೀರಿ, ಆದರೆ ಹಿಂಜರಿಯಬೇಡಿ. ಅದನ್ನು ಬಳಸಿ. ಅವಳನ್ನು ನೋಡುವಾಗ ಅವಳು ನಿಮ್ಮನ್ನು ಹಿಡಿಯಲಿ, ಆದರೆ ಏನೂ ಬದಲಾಗಿಲ್ಲದಂತೆ ನಿಮ್ಮ ನೋಟವನ್ನು ಹಿಂತಿರುಗಿ. ಅದು ನಿಮ್ಮನ್ನು ಅಗತ್ಯವಿಲ್ಲದ ಮತ್ತು ಪ್ರಬಲ ಎಂದು ಚಿತ್ರಿಸುತ್ತದೆ. ಮೂರು, ನೀವು ಕೋಣೆಯನ್ನು ಹೇಗೆ ಹಿಡಿದಿಟ್ಟುಕೊಳ್ಳುತ್ತೀರಿ ಎಂಬುದನ್ನು ಅವಳು ನೋಡುತ್ತಾಳೆ, ಅವಳಲ್ಲ. ಇತರರು ನಿಮಗೆ ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂಬುದನ್ನು ಮಹಿಳೆಯರು ಸಹಜವಾಗಿ ಗಮನಿಸುತ್ತಾರೆ. ಅವಳು ನೋಡುತ್ತಿರುವಾಗ ಮಾತ್ರ ನೀವು ಬೆಳಗಿದರೆ ಅವಳು ನಿಮ್ಮನ್ನು ಕಾರ್ಯಕ್ಷಮತೆಯ ವ್ಯಕ್ತಿಯಾಗಿ ನೋಡುತ್ತಾಳೆ. ಆದರೆ ನೀವು ಅವಳ ಉಪಸ್ಥಿತಿಯನ್ನು ಲೆಕ್ಕಿಸದೆ ಶಾಂತವಾಗಿದ್ದರೆ ಅವಳು ಸ್ವಯಂ ಮೂಲದ ಆತ್ಮವಿಶ್ವಾಸವನ್ನು ನೋಡುತ್ತಾಳೆ. ಅದನ್ನು ಬಳಸಿ. ಧ್ಯೇಯ.
ಕೇಂದ್ರೀಕೃತವಾಗಿರಿ. ಕಾರ್ಯಕ್ಷಮತೆಯಲ್ಲ, ಉದ್ದೇಶಪೂರ್ವಕವಾಗಿ ಮುನ್ನಡೆಸುವ ಪುರುಷರ ಕಡೆಗೆ ಅವಳು ಆಕರ್ಷಿತಳಾಗುತ್ತಾಳೆ. ಏಕೆಂದರೆ ಅವಳ ನೋಟವು ನಿಮ್ಮನ್ನು ಅತಿಯಾಗಿ ಹೂಡಿಕೆ ಮಾಡಲು ಒಂದು ಆಮಿಷವಾಗಿದೆ. ಪುನರಾವರ್ತಿತ ಕಣ್ಣಿನ ಸಂಪರ್ಕವನ್ನು ಹೆಚ್ಚಾಗಿ ಪುರುಷ ಉಲ್ಬಣವನ್ನು ಪ್ರಚೋದಿಸಲು ಬಳಸಲಾಗುತ್ತದೆ. ನೀವು ಆಮಿಷವನ್ನು ತೆಗೆದುಕೊಂಡರೆ ಅವಳು ನಿಯಂತ್ರಣದಲ್ಲಿದ್ದಾಳೆಂದು ಅವಳು ತಿಳಿದಿದ್ದಾಳೆ. ಅದು ಆಕರ್ಷಣೆಯನ್ನು ಕೊಲ್ಲುತ್ತದೆ. ಅದನ್ನು ಬಳಸಿ. ಅವಳು ಉದ್ವೇಗವನ್ನು ಹಿಡಿದಿಟ್ಟುಕೊಳ್ಳಲಿ. ವರ್ತಿಸಬೇಡಿ. ಆತುರಪಡಬೇಡಿ. ಆ ರೋಗಿಯು ಸಮೃದ್ಧಿಯನ್ನು ಸೂಚಿಸುತ್ತಾನೆ. ಐದು. ಅವಳು ಸಾಮಾನ್ಯಕ್ಕಿಂತ ಹೆಚ್ಚು ಹೊತ್ತು ದಿಟ್ಟಿಸುತ್ತಿದ್ದರೆ ಅವಳು ಭಾವನಾತ್ಮಕವಾಗಿ ಸಮತೋಲನ ತಪ್ಪಿರುತ್ತಾಳೆ. ತೀವ್ರವಾಗಿ ಅಥವಾ ತುಂಬಾ ದೀರ್ಘವಾಗಿ ಕಾಣುವ ವಿಸ್ತೃತ ನೋಟಗಳು. ಹೆಚ್ಚಾಗಿ ಅವಳು ಮಾನಸಿಕವಾಗಿ ಕುತೂಹಲ ಹೊಂದಿದ್ದಾಳೆ ಎಂದರ್ಥ, ಆದರೆ ಅಸ್ಥಿರ. ಅವಳ ಉಪಪ್ರಜ್ಞೆ ನಿಮ್ಮ ಉಪಸ್ಥಿತಿಯನ್ನು ಪರಿಹರಿಸಲು ಪ್ರಯತ್ನಿಸುತ್ತಿದೆ. ಅದನ್ನು ಬಳಸಿ. ಅವಳಿಗೆ ಪರಿಹರಿಸಲು ಏನನ್ನೂ ನೀಡಬೇಡಿ. ಯಾವುದೇ ಪ್ರತಿಕ್ರಿಯೆ ಇಲ್ಲ, ನಗು ಇಲ್ಲ, ಕೇವಲ ಉಪಸ್ಥಿತಿ. ಮುಚ್ಚುವಿಕೆಯ ಕೊರತೆಯು ಗೀಳನ್ನು ಸೃಷ್ಟಿಸುತ್ತದೆ. ಆರು. ಅವಳ ನೋಟವು ಪ್ರಾಬಲ್ಯವಾಗಿರಬಹುದು, ಬಯಕೆಯಲ್ಲ. ಕೆಲವು ಮಹಿಳೆಯರು ನಿಮ್ಮ ಅಭದ್ರತೆಯನ್ನು ಪ್ರಚೋದಿಸಲು ನೋಡುತ್ತಾರೆ. ಇದು ಆಕರ್ಷಣೆಯಲ್ಲ, ಇದು ಶ್ರೇಣೀಕೃತ ಆಟ. ನೀವು ಹಿಂಜರಿಯುತ್ತೀರಾ, ಬಳಸುತ್ತೀರಾ, ಒಮ್ಮೆ ಅವಳ ನೋಟವನ್ನು ಎದುರಿಸುತ್ತೀರಾ, ನಿಧಾನವಾಗಿ ಮತ್ತು ನಂತರ ಬಿಡುತ್ತೀರಾ ಎಂದು ಅವಳು ಪರಿಶೀಲಿಸುತ್ತಾಳೆ. ಇದು ನಿಯಂತ್ರಣವನ್ನು ಸಂವಹಿಸುತ್ತದೆ, ಅನುಸರಣೆಯಲ್ಲ. ಏಳು. ಅವಳು ತಿರಸ್ಕಾರದ ಅಪಾಯವನ್ನು ಎದುರಿಸದೆ ಪರಸ್ಪರ ಗುರುತಿಸುವಿಕೆಯನ್ನು ಹುಡುಕುತ್ತಿದ್ದಾಳೆ. ಒಬ್ಬ ಮಹಿಳೆ ನಿಮ್ಮನ್ನು ಹಲವು ಬಾರಿ ನೋಡಿದರೆ ಅವಳು ಹಂಚಿಕೆಯ ಗಮನವನ್ನು ಸೃಷ್ಟಿಸಲು ಪ್ರಯತ್ನಿಸುತ್ತಿದ್ದಾಳೆ, ಆದರೆ ಅವಳು ಅದನ್ನು ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ. ಅವಳ ಮೆದುಳು ನೇರ ದುರ್ಬಲತೆಯನ್ನು ತಪ್ಪಿಸುತ್ತಿದೆ. ಅದನ್ನು ಬಳಸಿ. ನೀವು ತೊಡಗಿಸಿಕೊಂಡರೆ ಅದನ್ನು ನಿರ್ಲಿಪ್ತತೆಯಿಂದ ಮಾಡಿ. ನಿಧಾನವಾದ ತಲೆಯಾಡಿಸುವಿಕೆ, ತಟಸ್ಥ ನೋಟ, ಬೆನ್ನಟ್ಟುವ ಶಕ್ತಿ ಇಲ್ಲ. ಎಂಟು. ನೀವು ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸದ ಕಾರಣ ಅವಳು ನೋಡುತ್ತಲೇ ಇರುತ್ತಾಳೆ. ಹೆಚ್ಚಿನ ಪುರುಷರು ಮಾಡುವ ರೀತಿಯಲ್ಲಿ ಪ್ರತಿಕ್ರಿಯಿಸದ ಪುರುಷನನ್ನು ಮಹಿಳೆ ನೋಡಿದಾಗ ಅವಳ ಮೆದುಳು ಅವನನ್ನು ಅಪರೂಪ ಎಂದು ಗುರುತಿಸುತ್ತದೆ. ಅದು ಅವಳನ್ನು ನೋಡುತ್ತಲೇ ಇರುವಂತೆ ಮಾಡುತ್ತದೆ. ಅದನ್ನು ಬಳಸಿ. ಅಪರೂಪವಾಗಿರಿ. ಹೆಚ್ಚಿನ ಪುರುಷರು ಮಹಿಳೆಯರ ಗಮನಕ್ಕೆ ಒಳಗಾಗುತ್ತಾರೆ. ನೀವು ನೋಡುವುದಿಲ್ಲ, ಅದು ನಿಮ್ಮ ಅಂಚಾಗಿದೆ. ಒಂಬತ್ತು. ಅವಳ ನೋಟವು ದೀರ್ಘ ಆಟದ ಪರೀಕ್ಷೆಯ ಭಾಗವಾಗಿದೆ. ಅವಳು ನೋಡುತ್ತಲೇ ಇದ್ದರೆ, ನೀವು ನೋಡುವಾಗ ದೂರ ನೋಡಿದರೆ ಅವಳು ನಾಚಿಕೆ ಪಡುವುದಿಲ್ಲ. ಅವಳು ಸಾಮಾಜಿಕ ನಿಯಂತ್ರಣದ ಸ್ಥಳದಿಂದ ಆಡುತ್ತಿದ್ದಾಳೆ. ಇದು ರೋಗಿಯ ಪರೀಕ್ಷೆ. ಅದನ್ನು ಬಳಸಿ. ಅವಳ ಲಯವನ್ನು ಪ್ರತಿಬಿಂಬಿಸಬೇಡಿ.
ನಿಮ್ಮದನ್ನು ನಿಧಾನಗೊಳಿಸಿ. ಚೌಕಟ್ಟನ್ನು ಹಿಡಿದುಕೊಳ್ಳಿ. ಆ ಹಿಮ್ಮುಖವು ಶಕ್ತಿಯ ರಚನೆಯನ್ನು ತಿರುಗಿಸುತ್ತದೆ. ಹತ್ತು. ಅವಳ ನೋಟವು ಭಾವನಾತ್ಮಕ ನಾಯಕತ್ವಕ್ಕಾಗಿ ಪ್ರಜ್ಞಾಹೀನ ವಿನಂತಿಯಾಗಿದೆ. ಆಕರ್ಷಣೆಯು ನೋಟದ ಬಗ್ಗೆ ಅಲ್ಲ, ಇದು ಸ್ಥಿರತೆಯ ಬಗ್ಗೆ. ಅವಳು ನೋಡುತ್ತಲೇ ಇದ್ದರೆ ಅದು ನಿಮ್ಮ ಬಗ್ಗೆ ಏನಾದರೂ ಅವಳ ಸಮತೋಲನವನ್ನು ಅಡ್ಡಿಪಡಿಸುತ್ತದೆ ಮತ್ತು ನೀವು ಅದನ್ನು ಸ್ಥಿರಗೊಳಿಸಬೇಕೆಂದು ಅವಳು ಬಯಸುತ್ತಾಳೆ. ಅದನ್ನು ಬಳಸಿ. ಅವಳ ಊಹಿಸಬಹುದಾದ ದೃಢೀಕರಣವನ್ನು ನೀಡಬೇಡಿ. ಬದಲಾಗಿ ನಿಮ್ಮನ್ನು ಆಳವಾಗಿ ನೆಲಸಮ ಮಾಡಿಕೊಳ್ಳಿ. ಏಕೆ ಎಂದು ಅವಳು ಅರಿತುಕೊಳ್ಳದೆಯೇ ಅವಳು ನಿಮ್ಮನ್ನು ಸುತ್ತುವರಿಯುತ್ತಾಳೆ. ದುರ್ಬಲ ಪುರುಷರು ಬೆನ್ನಟ್ಟುವ ಕ್ಷಣ ಇದು. ಮತ್ತು ಸ್ಟ್ರಾಂಗ್ ಮೆನ್ ಆಂಕರ್. ನೀವು ಚಿಹ್ನೆಗಳನ್ನು ಬೆನ್ನಟ್ಟುವುದನ್ನು ಮುಗಿಸಿ ಸಂಕೇತವಾಗಲು ಸಿದ್ಧರಿದ್ದರೆ ಈಗಲೇ ಚಂದಾದಾರರಾಗಿ.